Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ, ಖುಷ್ಬು ಗ್ಲೋಯಿಂಗ್ ಆಗಿಲ್ಲ ಅಂದ್ಬಿಟ್ಟು. ಆ ಒಂದು ವಿಡಿಯೋನ ಸಾಕಷ್ಟು ಜನ ನೋಡಿದ್ದೀರಾ. ಹಾಗೆ ಇದು ನಿಜವಾಗ್ಲೂ ವರ್ಕ್ ಆಗುತ್ತಾ ತುಂಬ ಅಂದರೆ ತುಂಬ ಕಮೆಂಟ್ ಬಂದಿದೆ. ನಾನು ಲಾಸ್ಟ್ ಟೈಮ್ ಬೀಟ್ರೋಟ್ ಜಾಸ್ತಿ ಹಾಕಿ ಈ ಒಂದು ಆಯಿಲ್ನ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಎಲ್ಲರೂ ಸುಮ್ಮನೆ ಕಮೆಂಟ್ ಮಾಡ್ತೀರಾ, ಈ ಆಯಿಲ್ನ ನೀವು ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಸುಮ್ಮನೆ ಯಾರು ಇವು ವಿಡಿಯೋನ ಮಾಡಿ ಮಾಡಿ ಹಾಕೋದಿಲ್ಲ, ವ್ಯೂಸ್ಗೋಸ್ಕರ ಮಾಡ್ತೀರಾ ಅಂತ ಹೇಳ್ತೀರಾ. ವ್ಯೂಸ್ಗೋಸ್ಕರ ನಮ್ಮ ಟೈಮ್ ಅಷ್ಟೊಂದು ವೇಸ್ಟ್ ಮಾಡಿಕೊಂಡು ಆಯಿಲ್ನ ರೆಡಿ ಮಾಡಿಕೊಂಡು ನಮ್ಮ ಫೇಸ್ಗೆ ಅಪ್ಲೈ ಮಾಡಿ ನಾವು ಏನಕ್ಕೆ ತೋರಿಸ್ಬೇಕು ಹೇಳಿ? ಎಲ್ಲರಿಗೂ ಒಂದು ಯೂಸ್ಫುಲ್ ಆಗಲಿ ಅಂತ ತೋರಿಸಿದ್ದೀನಿ. ಆ ಒಂದು ವಿಡಿಯೋನ 8,000 ಜನ ನೋಡಿದ್ದಾರೆ. ಅದರಲ್ಲಿ ಎಲ್ಲೋ ಒಬ್ಬೊಬ್ಬರು ಆ ಥರ ಕಮೆಂಟ್ ಮಾಡಿದ್ದಾರೆ. ನಾನು ಆ ಒಂದು ವಿಡಿಯೋಗೆ ನೆಗೆಟಿವ್ ಆದ್ರೂ ಅಕ್ಸೆಪ್ಟ್ ಮಾಡ್ಕೋತೀನಿ, ಹಾಗೆ ಪಾಸಿಟಿವ್ ಕಮೆಂಟ್ ಆದ್ರೂ ಅಕ್ಸೆಪ್ಟ್ ಮಾಡ್ಕೋತೀನಿ. ಸೊ ಈ ಒಂದು ಆಯಿಲ್ ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಮತ್ತು ನಾನು ಈ ಒಂದು ಆಯಿಲ್ನ ಪ್ರಿಪೇರ್ ಮಾಡಿದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ನನ್ನ ಫೇಸ್ ನೋಡ್ಬೋದು ಎಷ್ಟು ಗ್ಲೋಯಿಂಗ್ ಬಂದಿದೆ ಅಂತ. ಸೊ ಈ ಒಂದು ಆಯಿಲ್ನ ಯಾವ ರೀತಿ ಪ್ರಿಪೇರ್ ಮಾಡೋದು, ಹಾಗೆ ನಮ್ಮಮ್ಮ ನಮ್ಮಕ್ಕ ಇಬ್ಬರೂ ಕೂಡ ಈ ಒಂದು ಆಯಿಲ್ ಬಗ್ಗೆ ಏನು ಹೇಳ್ತಾರೆ ಅದೆಲ್ಲ ಈ ವಿಡಿಯೋದಲ್ಲಿ ಇರುತ್ತೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಲಾಸ್ಟ್ ಟೈಮ್ ಬೀಟ್ರೋಟ್ ಜಾಸ್ತಿ ಹಾಕಿ ಮಾಡಿದ್ದೆ, ಈ ಸಲ ಸ್ವಲ್ಪ ಕ್ಯಾರೆಟ್ ಜಾಸ್ತಿ ಹಾಕಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಎರಡು ಥರನ ಯೂಸ್ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಆಯಿಲ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕ್ಯಾರೆಟು ಒಂದು 1/4 kg ಅಷ್ಟು ತೊಗೊಂಡಿದ್ದೀನಿ. ಒಂದು 3 ಕ್ಯಾರೆಟು ಸಿಪ್ಪೆ ಎಲ್ಲ ತೆಗ್ದು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೀಟ್ರೋಟ್ ಕೂಡ ಅಷ್ಟೇ, ಒಂದು ಸ್ಮಾಲ್ ಸೈಜ್ ಅಂದರೆ ಒಂದು 100 ಗ್ರಾಮ್ ಅಷ್ಟಿದೆ ಬೀಟ್ರೋಟು, ಅದನ್ನು ಕೂಡ ಅಷ್ಟೇ ಸಿಪ್ಪೆ ಎಲ್ಲ ತೆಗ್ದು ಈ ರೀತಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಸಣ್ಣದಾಗಿ ತುರ್ಕೋಬೇಕು. ಲಾಸ್ಟ್ ಟೈಮ್ ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಸೊ ಲಾಸ್ಟ್ ಟೈಮ್ ಒಂಥರ ತೋರಿಸಿದ್ನಲ್ವ, ಸೊ ಈ ಸಲ ಬೇರೆ ಥರ ತೋರ್ಸೋಣ. ಒಬ್ಬೊಬ್ಬರು ಬೇರೆ ರುಬ್ಬಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳಿದ್ರು. ಸೊ ಅವರಿಗೋಸ್ಕರ ಅಂತ ನಾನಿಲ್ಲಿ ತುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಕ್ಯಾರೆಟ್ ಸ್ವಲ್ಪ ತುರಿಲಿಕ್ಕೆ ಟೈಮ್ ಹಿಡಿಯುತ್ತೆ. ಸೊ ಒಂದು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ ಅನ್ನೋರು ಈ ರೀತಿ ಮಾಡ್ಕೋಬೋದು. ಇಲ್ಲ ನಮ್ಮ ಹತ್ರ ಟೈಮ್ ಇಲ್ಲ ಅಂದವರು ಕ್ಯಾರೆಟ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಡ್ರೈ ಆಗಿ ಮಿಕ್ಸಿಂಗ್ ಮಾಡಿಕೊಂಡ್ರೆ ಆಯಿತು. ಸೊ ನೋಡ್ಬೋದು, ನಾನಿಲ್ಲಿ 3 ಕ್ಯಾರೆಟ್ನು ಈ ರೀತಿ ಸಣ್ಣದಾಗಿ ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಎಲ್ಲರ ಮನೆಯಲ್ಲೂ ಈ ರೀತಿ ಒಣಕೊಬ್ಬರಿ ತುರಿಯೋದಿರುತ್ತಲ್ವ, ಸೊ ಅದರಲ್ಲಿ ತುರ್ಕೊಂಡ್ರೆ ಬೆಟರ್ ಅಂತಲೇ ಹೇಳ್ಬೋದು. ಕ್ಯಾರೆಟಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಫೇಸ್ ಗ್ಲೋಯಿಂಗ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಕ್ಯಾರೆಟು ಮತ್ತು ಬೀಟ್ರೋಟಿಂದ ಗ್ಲೋಯಿಂಗ್ ಬರೋದಿಲ್ಲ, ಹಾಗೆ ಸೈಡ್ ಎಫೆಕ್ಟ್ ಇದೆಯಾ ಅನ್ನೋದಾದರೆ 100ಗೆ 100% ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಕ್ಯಾರೆಟು ಮತ್ತು ಬೀಟ್ರೋಟು ನಮ್ಮ ಸ್ಕಿನ್ ಗ್ಲೋಯಿಂಗ್ ಮಾಡಲಿಕ್ಕೆ ಹಾಗೆ ರಕ್ತ ಚೆನ್ನಾಗಿ ಉತ್ಪತ್ತಿ ಆಗಲಿಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮ ಸ್ಕಿನ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದ್ರಿಂದ ನಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಒಂದು ಶೇಡು ಜಾಸ್ತಿ ವೈಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಈ ಒಂದು ಆಯಿಲ್ನ ಮಾಡ್ಕೋಬೇಕು ಅಂದರೆ ಒಂದೇ ದಿನದಲ್ಲಿ ಯಾವುದೇ ಒಂದು ಆಯಿಲ್ ಆಗಲಿ ಕ್ರೀಮ್ ಆಗಲಿ ರಿಸಲ್ಟ್ ಬರೋದಿಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಿಮಗೆ ಒಂದು ವೀಕಲ್ಲೇ ರಿಸಲ್ಟ್ ಬಂದಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು 15 ದಿನನಾದರೂ ಅಪ್ಲೈ ಮಾಡಿ. ಅಂದರೆ ನೀಟಾಗಿ ಅಪ್ಲೈ ಮಾಡಬೇಕು. ನಾನು ತೋರಿಸಿದೆ ಲಾಸ್ಟ್ ವೀಡಿಯೋದಲ್ಲೂ, ಹಾಗೆ ಈ ವಿಡಿಯೋದಲ್ಲೂ ಲಾಸ್ಟಲ್ಲಿ ತೋರಿಸ್ತೀನಿ ನಾನು. ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡೋದ್ರಿಂದ ಮಾತ್ರ ಈ ಒಂದು ಆಯಿಲ್ ಚೆನ್ನಾಗಿ ಗ್ಲೋ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಬನ್ನಿ ಈಗ ಈ ಒಂದು ಆಯಿಲ್ನ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಕ್ಯಾರೆಟು ಮತ್ತು ಬೀಟ್ರೋಟು ಈ ರೀತಿ ಸಣ್ಣದಾಗಿ ತುರ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಗ್ಯಾಸ್ನ ಆನ್ ಮಾಡಿಬಿಟ್ಟು ಒಂದು ಡ್ರೈ ಆಗಿರುವಂತಹ ಪ್ಯಾನ್ ಇಟ್ಕೊಂಡಿದ್ದೀನಿ. ನೀವು ಯಾವುದ್ರಲ್ಲಾದರೂ ಮಾಡ್ಕೋಬೋದು. ಸ್ವಲ್ಪ ಗಟ್ಟಿ ಇರೋಂತಹ ಪಾತ್ರೆ ಅಥವಾ ಬಾಣಲಿ ಯೂಸ್ ಮಾಡಿಕೊಂಡ್ರೆ ಬೆಟರು. ಈ ಒಂದು ಆಯಿಲ್ನ ಮಾಡಲಿಕ್ಕೆ ಮೇಯ್ನ್ ಬೇಕಾಗಿರೋದು ಕೊಬ್ಬರಿ ಎಣ್ಣೆ. ಲಾಸ್ಟ್ ಟೈಮ್ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದಾಗ ಖಾಲಿಯಾಗಿತ್ತು ಅಂತ ಈ ಸಲನೂ ಕೂಡ 1 ಲೀಟ್ರ್ ಕೊಬ್ಬರಿ ಎಣ್ಣೆನ ತರಿಸ್ಕೊಂಡಿದ್ದೀನಿ. ಅರ್ಧ ಲೀಟ್ರಷ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಆಲಿವ್ ಆಯಿಲು, ಇದು 100 ಗ್ರಾಮ್ಗೆ 250 ರುಪೀಸು. ಇದೂ ಅಷ್ಟೇ ಒಂದು ಒಳ್ಳೆ ಬ್ರ್ಯಾಂಡ್ ನೋಡಿ ತರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಫಿಗರೋ ಅಂದ್ಬಿಟ್ಟು ಒಂದು ಬ್ರ್ಯಾಂಡ್ ಬರುತ್ತೆ, ಅದು ಫೇಸ್ಗೆ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಈ ಒಂದು ಬ್ರ್ಯಾಂಡ್ ಆಯಿಲ್ನ ಸರ್ಚ್ ಮಾಡಿ ತರಿಸ್ಕೊಂಡಿದ್ದೀನಿ. Next almond oil. Last time ಈ ಒಂದು ಆಲ್ಮಂಡ್ ಆಯಿಲ್ನ ನಾನು ಯೂಸ್ ಮಾಡಿದ್ದೆ, ಸ್ವಲ್ಪ ಮಿಕ್ಕಿತ್ತು ಅಂದ್ಬಿಟ್ಟು ಅದೇ ಒಂದು ಆಲ್ಮಂಡ್ ಆಯಿಲ್ನ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಇದು 25 mlಗೆ 130 ರುಪೀಸ್ ಏನೋ ನಿಮಗೆ ಸಿಗುತ್ತೆ. ಖುಷ್ಬು ಮ್ಯಾಮ್ ಅವರು ಈ ಒಂದು 3 ಇಂಗ್ರೀಡಿಯೆಂಟ್ಸ್ ಹಾಕಿ ಈ ಒಂದು ಆಯಿಲ್ನ ರೆಡಿ ಮಾಡ್ಕೊಂಡಿದ್ರು. ಸೊ ಅವ್ರ ಥರನೇ ಮಾಡಬೇಕಲ್ವ, ಹಾಗಾಗಿ ಆಲಿವ್ ಆಯಿಲು ಮತ್ತು ಆಲ್ಮಂಡ್ ಆಯಿಲು, ಕೊಬ್ಬರಿ ಎಣ್ಣೆ ಮತ್ತು ಕ್ಯಾರೆಟು, ಬೀಟ್ರೂಟು ಇಷ್ಟರಲ್ಲಿ ಮಾಡ್ತಾಯಿದ್ದೀನಿ. ಈ ಒಂದು ಆಯಿಲ್ನ ನೀವು ಪ್ರಿಪೇರ್ ಮಾಡ್ಕೊಂಡ್ರಿ ಅಂದರೆ 100ಗೆ 200% ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನಿಲ್ಲಿ ಕ್ಯಾರೆಟ್ನ ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ನಲ್ವ, ಸ್ವಲ್ಪ ಬಿಸಿಯಾಗಿದೆ. ಸೊ ನೋಡ್ಬೋದು ನಾನಿಲ್ಲಿ ಒಂದು ಅರ್ಧ ಲೀಟ್ರ್ ಆಗೋಷ್ಟು ಮಾಡ್ಕೊತಾ ಇದ್ದೀನಿ. ಏಕೆಂದರೆ ನಾನು 1/4 kg carrot ತೊಗೊಂಡಿರೋದ್ರಿಂದ ಅರ್ಧ ಲೀಟ್ರು ಎಣ್ಣೆನ ಹಾಕಿ ಮಾಡ್ಕೊತಾ ಇದ್ದೀನಿ. ಸೊ ಕೊಬ್ಬರಿ ಎಣ್ಣೆ ಒಂದು 450 ಗ್ರಾಮಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಆಲ್ಮಂಡ್ ಆಯಿಲು ಮತ್ತು ಆಲಿವ್ ಆಯಿಲು ಎರಡು ಸೇರಿದ್ರೆ ಒಂದು 50 ಗ್ರಾಮಷ್ಟು ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ನಾನಿಲ್ಲಿ 450 ಗ್ರಾಮಷ್ಟು ಹಾಕಿದ್ದೀನಿ. ಕೊಬ್ಬರಿ ಎಣ್ಣೆ 900 ಗ್ರಾಮ್ ಇರೋದ್ರಿಂದ ಅದರಲ್ಲಿ ಅರ್ಧ ಪ್ರಮಾಣದಷ್ಟು ಹಾಕಿದ್ದೀನಿ. ಸೊ ನೋಡ್ಬೋದು, ಇವಾಗ ಆಲಿವ್ ಆಯಿಲ್ ಹಾಕ್ತಾಯಿದ್ದೀನಿ. ಇದು 100 ಗ್ರಾಮ್ ಅಷ್ಟಿದೆ ಬಾಟಲ್ಲು. ಸೊ ನಾನಿಲ್ಲಿ ಒಂದು ಅರ್ಧ ಬಾಟ್ಲಷ್ಟು ಹಾಕ್ತಾಯಿದ್ದೀನಿ, ಅಂದರೆ 50 ಗ್ರಾಮ್ ಅಷ್ಟು ಹಾಕ್ತಾಯಿದ್ದೀನಿ. ಈ ಒಂದು ಆಯಿಲ್ ತುಂಬ ಚೆನ್ನಾಗಿ ಗ್ಲೋ ಬರಲಿಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಕೂಡ ಕಟ್ ಮಾಡಿ ಒಂದು ಅರ್ಧ ಪ್ರಮಾಣದಷ್ಟು ಮಾತ್ರ ಹಾಕ್ಕೊತಾ ಇದ್ದೀನಿ.
ಸೊ ನೋಡ್ತಾ ಇರ್ಬೋದು, ಅರ್ಧ ಬಾಟ್ಲಷ್ಟು ಹಾಕಿದ್ದೀನಿ, ಅಂದರೆ 50 ಗ್ರಾಮಷ್ಟು ಹಾಕಿದ್ದೀನಿ. ಈ ಎರಡು ಆಯಿಲು ಸ್ವಲ್ಪ ಬಿಸಿ ಆಗಬೇಕು. ಹಾಗಾಗಿ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಆಲಿವ್ ಆಯಿಲು ಮತ್ತು ಕೊಬ್ಬರಿ ಎಣ್ಣೆ ಚೆನ್ನಾಗಿ ಒಂದು 5 ನಿಮಿಷ ಬಿಸಿ ಆದರೆ ಸಾಕಾಗುತ್ತೆ. ಸೊ ಫ್ರೆಂಡ್ಸ್, ಇವಾಗ ಎಣ್ಣೆ ಸ್ವಲ್ಪ ಬಿಸಿ ಆಗಿದೆ. ಇವಾಗ ನಾನು ಕ್ಯಾರೆಟ್ ತೊಗೊಂಡಿದ್ನಲ್ವ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ನೋಡ್ಬೋದು, ಜಾಸ್ತಿ ಎಣ್ಣೆ ಕಾಯಿಸ್ಲಿಕ್ಕೆ ಹೋಗಬೇಡಿ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೊಂಡ್ರೆ ಸಾಕು. ಈಗ ಕ್ಯಾರೆಟ್ ಏನು ತೊಗೊಂಡಿದ್ವೋ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಲಾಸ್ಟ್ ಟೈಮ್ ಎಣ್ಣೆ ಜಾಸ್ತಿ ಕೆಂಪುಗಿತ್ತು ಅಂತ ಯಾರೋ ಕಮೆಂಟ್ ಮಾಡಿದರು. ನೀವು ಕ್ಯಾರೆಟ್ ಜೊತೆ ಸ್ವಲ್ಪನಾದರೂ ಬೀಟ್ರೋಟ್ ಹಾಕಿದ್ರೆ ಅದು ಆಟೋಮೆಟಿಕಲಿ ರೆಡ್ ಕಲರ್ ಬಂದೇ ಬರುತ್ತೆ. ಸೊ ಹಾಗಾಗಿ ನೀವು ಬೀಟ್ರೋಟ್ ಹಾಕೋಕ್ಕೆ ಇಷ್ಟ ಇಲ್ಲ ಅಂದವರು ಬರೀ ಕ್ಯಾರೆಟಲ್ಲೇ ಈ ಒಂದು ಆಯಿಲ್ನ ರೆಡಿ ಮಾಡ್ಕೋಬೋದು. ಬೀಟ್ರೋಟ್ ಕೂಡ ಅಷ್ಟೇ ತುಂಬ ಹೆಲ್ತಿಗೆ ಒಳ್ಳೆಯದು. ಹಾಗಾಗಿ ನಾನು ಬೀಟ್ರೋಟ್ ಹಾಕ್ತಾಯಿದ್ದೀನಿ ಅಷ್ಟೇ, ನಿಮ್ಮ ಇಷ್ಟ. ಬೀಟ್ರೋಟ್ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಬರೀ ಕ್ಯಾರೆಟಲ್ಲೇ ಮಾಡ್ಕೋಬೋದು. ಬೀಟ್ರೋಟ್ ಹಾಕಿದ್ರೆ ಬೆಟರ್ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ಎರಡೂ ಹಾಕಿದ್ದೀನಿ, ಬೀಟ್ರೋಟು ಮತ್ತು ಕ್ಯಾರೆಟು ಹಾಕಿ ಇದನ್ನು ಮಿನಿಮಮ್ ಅಂದ್ರೂ ಹಾಫ್ ಆನ್ ಅವರ್ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಇಡುತ್ತೆ. ನಾನು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಲಾಸ್ಟಲ್ಲಿ ಯಾವ ರೀತಿ ಕಾಣಿಸುತ್ತೆ ಇವಾಗ ನೋಡ್ತಾ ಇರ್ಬೋದು. ಈ ಒಂದು ಆಯಿಲಲ್ಲಿ ಚೆನ್ನಾಗಿ ಇದು ಬೇಯಿಸ್ಕೋಬೇಕಷ್ಟೆ, ಜಾಸ್ತಿ ಸೀಸೋಕ್ಕೆಲ್ಲ ಹೋಗಬೇಡಿ. ಒಂದು ನಿಮಗೆ ಗೊತ್ತಾಗುತ್ತೆ ಅದು ಆ ಕ್ಯಾರೆಟು ಮತ್ತು ಬೀಟ್ರೋಟು ಸ್ವಲ್ಪ ಡ್ರೈ ಆಗಿದೆ ಅಂದಾಗ ನೀವು ತೆಗಿಬೋದು. ಸೊ ನೋಡ್ಬೋದು, ಈ ರೀತಿ ಆವಾಗವಾಗ ನೋಡ್ಕೊತಾನೆ ಇರಬೇಕಾಗುತ್ತೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಈ ರೀತಿ ಮಿಕ್ಸ್ ಮಾಡ್ಕೊತಾ ಮಿಕ್ಸ್ ಮಾಡ್ಕೊತಾ ಬೇಯಿಸ್ಕೋಬೇಕಾಗುತ್ತೆ. ಸೊ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಎಲ್ಲ ಸೀದೋಗ್ಬಿಡುತ್ತೆ, ಹಾಗೆ ಅದು ಜಾಸ್ತಿ ಬಬಲ್ಸ್ ಬಂದು ಬಂದಂಗೆ ಕೆಳಗಡೆ ಎಲ್ಲ ಉಕ್ಕೋಗ್ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದರೆ ಆವಾಗ ನಾವು ಹಾಕಿರುವಂತಹ ಕ್ಯಾರೆಟು ಬೀಟ್ರೂಟು ಅದರಲ್ಲಿರುವಂತಹ ಅಂಶ ಏನಿರುತ್ತೆ ಅದನ್ನೆಲ್ಲ ಬಿಟ್ಕೊಂಡಿರುತ್ತೆ. ಸೊ ನೋಡ್ಬೋದು, ಇವಾಗ ಮೀಡಿಯಮ್ ಫ್ಲೇಮು ಪೂರ್ತಿ ಲೋ ಫ್ಲೇಮ್ ಮಾಡಿದ್ದೀನಿ. ಇವಾಗ ಕ್ಯಾರೆಟು ಮತ್ತು ಬೀಟ್ರೂಟು ಎಷ್ಟು ಡ್ರೈ ಆಗಿದೆ ಅಂತ ಇವಾಗ ನಾನು ತೋರಿಸ್ತಾ ಇದ್ದೀನಿ. ಎಣ್ಣೆ ನೋಡ್ಬೋದು ಎಷ್ಟು ಕಲರ್ ಚೇಂಜ್ ಆಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಈ ಒಂದು ಫ್ಲೇವರ್ ಮನೆ ತುಂಬ ಬರ್ತಾ ಇರುತ್ತೆ, ಅದು ಒಂಥರ ಚೆನ್ನಾಗಿರುತ್ತೆ ಫೀಲಿಂಗ್ಸು. ಈ ಒಂದು ಆಯಿಲ್ನ ರೆಡಿ ಮಾಡಿಕೊಂಡ್ರೆ ಆರಾಮಾಗಿ ನೀವು ಹಾಫ್ ಲೀಟ್ರು ನೀವು ಮಾಡಿಕೊಂಡ್ರೆ ಮಿನಿಮಮ್ ಅಂದರೂ 2 ತಿಂಗಳು ಈ ಒಂದು ಆಯಿಲ್ನ ನೀವು ಮಾಡ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ದೀನಿ. ಇದನ್ನು ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರು ಕೂಲಾಗಿ ಬಿಡಬೇಕು. ಲಾಸ್ಟ್ ಟೈಮ್ ನಾನು ತೋರಿಸಿದಾಗ ಸೊ ಬಿಸಿದೇ ಹಾಕಿರೋದ್ರಿಂದ ನಿಮಗೆ ಆ ರೀತಿ ಕಾಣಿಸ್ತಾ ಇತ್ತು. ಮತ್ತು ನಾನು ಕ್ಯಾರೆಟು ಬೀಟ್ರೂಟು ಸ್ವಲ್ಪ ಜಾಸ್ತಿ ಹಾಕಿದ್ದೆ.
ಈಗ ನಾನು ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕಿರೋದಕ್ಕೆ ಸ್ವಲ್ಪ ಕ್ಯಾರೆಟು ಬೀಟ್ರೋಟು ಸ್ವಲ್ಪ ಕಡಿಮೆ ಹಾಕಿದ್ದೀನಿ ಅಷ್ಟೇ ಡಿಫ್ರೆನ್ಸು. ಅದರಲ್ಲಿ ಆಯಿಲ್ ಕಡಿಮೆ ಹಾಕಿದೆ, ಇದರಲ್ಲಿ ಆಯಿಲ್ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ಸೊ ಇವಾಗ ಇದು ತಣ್ಣಗೆ ಹಾಕ್ಲಿಕ್ಕೆ ಬಿಡೋಣ ಒಂದು half an hour. Half an hour ಆಗಿ ಮತ್ತೆ ನಾನು ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಹಾಫ್ ಆನ್ ಅವರ್ ಹಾಗೆ ಬಿಟ್ಟಿದ್ದೆ. ಸೊ ಎಣ್ಣೆ ಒಂದು ಸೈಡ್ ಸಪ್ರೇಟ್ ಆಗಿದೆ, ಹಾಗೆ ಕ್ಯಾರೆಟು ಬೀಟ್ರೋಟು ಇದು ಕೂಡ ಸಪ್ರೇಟ್ ಆಗಿದೆ. ಇವಾಗ ಈ ರೀತಿ ಒಂದು ಬೌಲ್ ತೊಗೊಂಡು ಈ ಥರ ಸ್ಟ್ರೈನರ್ ತೊಗೊಂಡು ಇದನ್ನು ಸೋಸ್ಕೋಬೇಕಾಗುತ್ತೆ. ಸೊ ನಾನಿಲ್ಲಿ ಲಾಸ್ಟ್ ಟೈಮ್ ಬಟ್ಟೆಲೆಲ್ಲ ಸೋಸಿದ್ದೆ, ಯಾಕೆಂದರೆ ಬೀಟ್ರೋಟ್ ಜಾಸ್ತಿ ಹಾಕಿದೆ ಅಂತ. ಈ ಸಲ ನಾನು ಹಂಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನಿಮಗೆ ಎಲ್ಲೂ ಕೂಡ ಒಂಚೂರು ಕೆಳಗಡೆ ಹತ್ತೋದಿಲ್ಲ. ಈ ರೀತಿ ಜಾಸ್ತಿ ಹೋಲ್ಸ್ ಇರೋದೇ ತೊಗೊಂಡಿದ್ದೀನಿ. ಆದರೂ ಕೂಡ ನಿಮಗೆ ಕೆಳಗಡೆ ಯಾವುದೇ ಒಂದು ಬೀಟ್ರೋಟು ಮತ್ತು ಕ್ಯಾರೆಟ್ದು ಒಂಚೂರು ಬೀಳೋದಿಲ್ಲ. ಚೆನ್ನಾಗಿ ಅನಿಸುತ್ತೆ ಈ ಒಂದು ಆಯಿಲು. ಈ ಸಲ ಸ್ವಲ್ಪ ಕ್ಯಾರೆಟ್ ಎಲ್ಲ ಸ್ವಲ್ಪ ಡ್ರೈ ಮಾಡ್ಕೊಂಡಿದ್ದೀನಿ ಜಾಸ್ತಿ, ಅಂದರೆ ಸೀಸಿಲ್ಲ. ನೋಡ್ಬೋದು ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಒಂದು ಆಯಿಲು ಇಷ್ಟು ಬಂದಿದೆ, ಎಷ್ಟು ಕಲರ್ಫುಲ್ ಆಗಿದೆ ನೋಡಿ, ಆರೆಂಜ್ ಕಲರ್ ಅಷ್ಟು ಬಂದಿದೆ. ಸೊ ಇದನ್ನು ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಿಂಡ್ಕೊಂಡ್ರೆ ಕ್ಯಾರೆಟು ಮತ್ತು ಬೀಟ್ರೋಟಲ್ಲಿರುವಂತಹ ಏನು ಆಯಿಲ್ ಇರುತ್ತೋ ಎಕ್ಸ್ಟ್ರಾ ಅದೆಲ್ಲ ಬರುತ್ತೆ. ಸೊ ಈ ಒಂದು ಆಯಿಲ್ ಇವಾಗ ರೆಡಿ ಆಗಿದೆ, ನೋಡ್ಬೋದು ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಇದಕ್ಕೆ ನಾನಿಲ್ಲಿ ಇವಾಗ ಆಲ್ಮಂಡ್ ಆಯಿಲ್ನ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಇತ್ತಲ್ವ ಆಲ್ಮಂಡ್ ಆಯಿಲು, ಹಾಗಾಗಿ ಅದನ್ನೇ ಹಾಕ್ಕೊತಾ ಇದ್ದೀನಿ. ಆಲ್ಮಂಡ್ ಆಯಿಲು ಸ್ವಲ್ಪ ಹಾಕಿದ್ರೆ ಸಾಕು. ನಿಮ್ಮ ಹತ್ರ ಆಲ್ಮಂಡ್ ಆಯಿಲ್ ಇಲ್ಲ ಅಂದರೆ ಸ್ಟಾರ್ಟಿಂಗಲ್ಲೇ ಎಣ್ಣೆನ ಬಿಸಿ ಮಾಡಬೇಕಾದ್ರೆ ಬಾದಾಮಿ ಒಂದು 4ರಿಂದ 5ನ ಸಣ್ಣದಾಗಿ ಪುಡಿ ಮಾಡಿಕೊಂಡು ಕ್ಯಾರೆಟು ಮತ್ತು ಬೀಟ್ರೋಟ್ ಜೊತೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಲ್ಮಂಡ್ ಆಯಿಲ್ ರೆಡಿ ಆಗುತ್ತೆ. ಸೊ ನಾನಿಲ್ಲಿ ಆಲ್ಮಂಡ್ ಆಯಿಲ್ ಹಾಕಿದ್ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ನನ್ನ ಕೈ ನೋಡ್ಬೋದು, ಎರಡೂ ಒಂದೇ ಥರ ಇದೆ. ಇವಾಗ ನಾನು ಅಪ್ಲೈ ಮಾಡಿ ಒಂದು 5 ನಿಮಿಷ ಬಿಟ್ಟು ತೋರಿಸ್ತೀನಿ ನಿಮಗೆ ಲೈವ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಒಂದು 5 ನಿಮಿಷದಲ್ಲೇ ಚೆನ್ನಾಗಿ ಗ್ಲೋ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಫೇಸ್ಗೂ ಅಷ್ಟೇ, ಫೇಸ್ಗೆ ನಾವು ಆರಾಮಾಗಿ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ನಾನಿಲ್ಲಿ ಲಾಸ್ಟ್ ಟೈಮ್ ಯೂಸ್ ಮಾಡಿರೋ ಆಯಿಲ್ ಕೂಡ ತೋರಿಸ್ತೀನಿ. ಇದು ಕ್ಯಾರೆಟು ಮತ್ತು ಬೀಟ್ರೋಟ್ ಜಾಸ್ತಿ ಹಾಕಿದೆ, ಎಣ್ಣೆ ಸ್ವಲ್ಪ ಕಡಿಮೆ ಹಾಕಿ ಮಾಡಿದ್ದು, ಹಾಗೆ ಹರಳೆಣ್ಣೆ ಯೂಸ್ ಮಾಡಿದ್ದೆ ನಾನು ಈ ಒಂದು ಆಯಿಲಲ್ಲಿ. ಈಗ ನಾನು ಆಲಿವ್ ಆಯಿಲ್ನ ಯೂಸ್ ಮಾಡಿದ್ದೀನಿ, ಹಾಗಾಗಿ ಸ್ವಲ್ಪ ಇದು ತೆಳುವಾಗಿ ಬಂದಿದೆ ಅಷ್ಟೇ. ಸೊ ಇವಾಗ ಒಂದು ಏರ್ ಟೈಟ್ ಕಂಟೈನರೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಇರೋದ್ರಿಂದ ನಾನು ಇಲ್ಲಿ ಸ್ಟೀಲ್ ಬಾಕ್ಸಲ್ಲೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಇತ್ತಲ್ವ, ಪ್ಲಾಸ್ಟಿಕ್ ಬಾಟಲು ಯಾವುದು ಸದ್ಯಕ್ಕೆ ಇರಲಿಲ್ಲ, ಹಾಗಾಗಿ ಸ್ಟೀಲ್ ಬಾಟಲಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಆಯಿಲ್ನ ಎಷ್ಟು ಬೇಗನೆ ಮಾಡ್ಕೋಬೋದು. ಹಾಗೆ ಈ ಒಂದು ಆಯಿಲಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ನಾನೀಗ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಫೇಸಿಗೆ ಯಾವುದೇ ರೀತಿ ಮೇಕಪ್ ಇಲ್ಲ. ಒಂದು ಸಲ ಫೇಸ್ನ ವಾಶ್ ಮಾಡಿಕೊಂಡು ಸ್ವಲ್ಪ ಫೇಸು ಡ್ರೈ ಆದಮೇಲೆ ಈ ರೀತಿ ಕಾಣಿಸುತ್ತೆ. ಇವಾಗ ನಾನು ಹಾಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಎಷ್ಟೊತ್ತು ಇಡಬೇಕು ಅಂದರೆ ಮಿನಿಮಮ್ ಅಂದರೂ 1 ಅವರ್ ಇಲ್ಲಾಂದರೆ ಹಾಫ್ ಆನ್ ಅವರ್ ಆದರೂ ಇಡಲೇಬೇಕು ಫೇಸು. ನೀವು ಆ ಫೇಸ್ಗೆ ಆಯಿಲ್ ಅಪ್ಲೈ ಮಾಡಿ ಒಂದು 10 ನಿಮಿಷ ಹಾಗೆ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡ್ರೆ ಖಂಡಿತ ನಿಮ್ಗೆ ರಿಸಲ್ಟ್ ಸಿಗೋಲ್ಲ. ಅಟ್ಲೀಸ್ಟ್ ಹಾಫ್ ಆನ್ ಅವರಿಂದ 1 ಅವರು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಮಸಾಜ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ರಿಸಲ್ಟ್ ಸಿಗುತ್ತೆ. ಸುಮ್ಮನೆ ನೀವು ಅಪ್ಲೈ ಮಾಡಿ ಸುಮ್ಮನೆ ಫೇಸ್ ವಾಶ್ ಮಾಡಿಕೊಂಡ್ರೆ ಯಾವುದೇ ರೀತಿ ರಿಸಲ್ಟ್ ಸಿಗೋದಿಲ್ಲ.
ಸೊ ಫ್ರೆಂಡ್ಸ್, ನಾನು ಒಂದು ಹಾಫ್ ಆನ್ ಅವರ್ ಬಿಟ್ಟು ಫೇಸ್ ವಾಶ್ ಮಾಡಿ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆವಾಗ ನೋಡ್ಬೋದು ಈ ಒಂದು ಫೇಸ್ ನಿಮಗೆ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ.
ಸೊ ಫ್ರೆಂಡ್ಸ್, ನಾನೀಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ಬೋದು ಫೇಸ್ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ. ಸೊ ಒಬ್ಬೊಬ್ಬರಿಗೆ ಒಂದೊಂದು ಥರ ರಿಸಲ್ಟ್ ಸಿಗುತ್ತೆ, ಒಬ್ಬೊಬ್ರಿಗೆ ಬೇಗ ರಿಸಲ್ಟ್ ಸಿಗುತ್ತೆ, ಒಬ್ಬೊಬ್ರಿಗೆ ಲೇಟಾಗಿ ಸಿಗುತ್ತೆ. ಸೊ ಆಯ್ ಮಾಡ್ತೀನಿ, ಇಡಿ ಇಲ್ಲಿ ಒಂದು ನಿಮಿಷ ಇಡಿ. ಸೊ ಇವಾಗ ನಮ್ಮ ಅಮ್ಮನೂ ಅಪ್ಲೈ ಮಾಡಿದ್ದಾರೆ ಈ ಒಂದು ಆಯಿಲ್ನ. ಅದು ಡೈಲಿ ಇವಾಗ ನಮ್ಮ ಅಮ್ಮಂಗೂ ಅಷ್ಟೇ ಫೇಸಲ್ಲಿ ಸ್ವಲ್ಪ ಏನದು ಬ್ಲ್ಯಾಕ್ ಕಪ್ಪುದು ಬಂಗಾಗಿತ್ತು, ಮತ್ತು ಸ್ವಲ್ಪ ಪಿಗ್ಮೆಂಟೇಷನ್ ಎಲ್ಲ ಜಾಸ್ತಿ ಆಗಿತ್ತು. ಸೊ ನೋಡ್ಬೋದು ಅವ್ರ ಫೇಸಲ್ಲಿ ಸ್ವಲ್ಪ ಗ್ಲೋನೆಸ್ ಬಂದಿದೆ ಅಂತಲೇ ಹೇಳ್ಬೋದು. ಈ ಒಂದು ಆಯಿಲ್ ಅವರು ಕೂಡ ಅಷ್ಟೇ ಡೈಲಿ ಅಪ್ಲೈ ಮಾಡೋಕ್ಕೆ ಹೇಳಿದ್ದೀನಿ. ಸೊ ಅವರು ಎಷ್ಟೊಂದು ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿದ್ರು, ಕಡಿಮೆ ಆಗಿರಲಿಲ್ಲ, ಸ್ವಲ್ಪ ಬ್ಲ್ಯಾಕ್ ಕಾಣಿಸ್ತಾ ಇತ್ತು ಫೇಸ್ ಎಲ್ಲ ಪಿಗ್ಮೆಂಟೇಷನ್ ಜಾಸ್ತಿ ಆಗಿ. ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಿನಗೆ ಹೆಂಗೆ ಅನ್ನಿಸ್ತೈತಮ್ಮ ಫೇಸು?
ನಮಗೆ ಚೆನ್ನಾಗಿದೆ ಇವಾಗ, ಮುಂಚೆಯಿಂದನೂ ಇವಾಗ ಚೆನ್ನಾಗ್ತೈತೆ. ಈಗ ಒಂದು 15 ದಿನ ಹಚ್ಕೊಂತಂದ್ರೆ ಚೆನ್ನಾಗ್ತೈತೆ. ಬಂಗೆಲ್ಲ ಹೋಗೈತೆ, ಕಪ್ಪು ಕಲರ್ ಎಲ್ಲ ಹೋಗ್ತಾ ಇದೆ ಮುಖದಲ್ಲಿ, ಚೆನ್ನಾಗಿ ಶೈನಿಂಗ್.
ಅಂದರೆ ಅದು ಬೇಗ ಹೋಗಲ್ಲ, ಒಂದು ಅಟ್ಲೀಸ್ಟ್ ಒಂದು ತಿಂಗಳು ಪೂರ್ತಿಯಾಗಿ ಅಪ್ಲೈ ಮಾಡಿದ್ರೆ ಮಾತ್ರ ಅದು ನೀಟಾಗಿ ಹೋಗುತ್ತೆ.
ನಾನು ಡಾಕ್ಟರ್ ಹತ್ರ ಎಲ್ಲ ಕ್ರೀಮ್ ಎಲ್ಲ ತಗೊಂಡಿದ್ದೆ, ಅದಕ್ಕೆ ಹೋಗಿರ್ಲಿಲ್ಲ. ಈ ಪುಷ್ಪ ಆಯಿಲ್ ನೀವು ಹೇಳಿದ, ನೀನು ನನ್ನ ಮಗಳು ಹೇಳಿದ್ಲು, ಇದು ಹಚ್ಕೊಳ್ಳ ಮತ್ತೆ ಹೋಗ್ತಾ ಇದೆ ಈಗ.
ಸೊ ನಾನು ಈ ಒಂದು ಆಯಿಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ, ನಾನು ಅಷ್ಟೊಂದು ಕಮೆಂಟ್ಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ನಾನು ಲಾಸ್ಟ್ ವೀಕು ಆಯಿಲ್ ಮಾಡಿದಾಗೂ ಅಷ್ಟೇ ಬೀಟ್ರೋಟು ಮತ್ತು ಕ್ಯಾರೆಟು ಬೇಯಿಸಿರ್ಲಿಲ್ಲ, ಹಾಗೆ ಹಸಿ ಹಸಿ ಆಗಿತ್ತು, ಆಯಿಲ್ ಸ್ಮೆಲ್ ಬರ್ತಾ ಇದೆ ಅಂದರು. ಆಯಿಲ್ ಸ್ಮೆಲ್ ಬಂದರೆ ನನ್ನ ಮುಖ ಇಷ್ಟು ನೀಟಾಗಿ ಇರ್ತಾನೆ ಇರಲಿಲ್ಲ. ಆಯಿಲ್ ಯಾವುದೇ ರೀತಿ ಸ್ಮೆಲ್ ಬರೋದಿಲ್ಲ. ನಾನು 20 ನಿಮಿಷ ಕರೆಕ್ಟಾಗಿ ಟೈಮಿಂಗ್ಸ್ ನೋಡಿಕೊಂಡೆ ಕುದಿಸಿದ್ದು. ಕ್ಯಾರೆಟು ಮತ್ತು ಬೀಟ್ರೋಟ್ ಎರಡೂ ಅಷ್ಟೇ ಚೆನ್ನಾಗಿ ಕುದಿಸಿದ್ದು. ಸೊ ಯಾಕೆಂದರೆ ನಾವು ಕೂಡ ಫೇಸಿಗೆ ಅಪ್ಲೈ ಮಾಡೋದಲ್ವ, ಸುಮ್ಮನೆ ಸುಮ್ಮನೆ ಯಾರೂ ಫೇಸ್ನ ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಇವಾಗೂ ಕೂಡ ಅಷ್ಟೇ ನಾನು ಆಯಿಲ್ನ ಪ್ರಿಪೇರ್ ಮಾಡಿದ್ದೀನಿ. ಸೊ ನಮ್ಮ ಅಮ್ಮನ ಮತ್ತು ನಮ್ಮ ಅಕ್ಕಂಗೂ ಬೇಕು ಅಂದಿದ್ರು, ಅವರಿಗೆ ವರ್ಕ್ ಆಗಿರೋದಕ್ಕೆ ಮತ್ತೆ ಅರ್ಧ ಲೀಟ್ರ್ ಆಯಿಲಲ್ಲಿ ನಾನು ಮತ್ತೆ ಮಾಡಿದ್ದೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ನಿಜವಾಗ್ಲೂ ವರ್ಕ್ ಆಗುತ್ತೆ. ಒಬ್ಬೊಬ್ಬರು ವರ್ಕ್ ಆಗಲ್ಲ, 1% ವರ್ಕ್ ಆಗಲ್ಲ ಅಂತ ಹೇಳಿದ್ದೀರಾ. ಅದು ನಿಮ್ಮಿಷ್ಟ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಯಾಕೆಂದರೆ ಒಬ್ಬೊಬ್ರಿಗೆ ವರ್ಕ್ ಆಗುತ್ತೆ, ಒಬ್ಬೊಬ್ರಿಗೆ ವರ್ಕ್ ಆಗಲ್ಲ. ಸೊ ನಾವು ಕೂಡ ಅಷ್ಟೇ ಒಂದಿನ ಎರಡು ದಿನ ಅಪ್ಲೈ ಮಾಡಿ ಮತ್ತೆ ಹಾಗೆ ಬಿಟ್ಬಿಟ್ಟೆ ನಾನು, ವರ್ಕ್ ಆಗಲ್ಲ ಅಂತ. ಮತ್ತೆ 1 ವೀಕಿಂದ ಯೂಸ್ ಮಾಡಿದ್ಮೇಲೆ ಸ್ವಲ್ಪನಾದರೂ ಅದು ರಿಸಲ್ಟ್ ಗೊತ್ತಾಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಒಂದು ಆಯಿಲ್ನ ಯಾರಿಗಾದರೂ ಬೇಕು ಅಂದರೆ ಅವ್ರಿಗೂ ಕೂಡ ರೆಫರ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಅವ್ರಿಗೂ ಕೂಡ ಇಷ್ಟ ಆದರೆ ಈ ಒಂದು ಆಯಿಲ್ನ ಮಾಡ್ತಾರೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ರಿಸಲ್ಟ್ ಬರುತ್ತೆ, ಸ್ಕಿನ್ ಮೇಲೆ ಹೋಗುತ್ತೆ, ಸೈಡ್ ಎಫೆಕ್ಟ್ ಏನೂ ಇಲ್ಲ. ಯಾಕೆಂದರೆ ಎಲ್ಲ ನ್ಯಾಚುರಲ್ ಆಗಿರುತ್ತೆ, ಕೊಬ್ಬರಿ ಎಣ್ಣೆ. ಹಾಂ,
ಆಗುತ್ತೆ.
ಒಳ್ಳೇದಲ್ಲ.
ಸೊ ಫ್ರೆಂಡ್ಸ್, ನನ್ನ ಸಿಸ್ಟರ್ ಇವಳು ಕೂಡ ಅಪ್ಲೈ ಮಾಡ್ತಾ ಇದ್ದಾಳೆ ಈ ಒಂದು ಆಯಿಲ್ನ. ಅವಳಿಗೆ ಕೇಳಿ, ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ?
ಸೈಡ್ ಎಫೆಕ್ಟ್ ಹಾಕೋದಕ್ಕೆ ಕೆಮಿಕಲ್ ಹಾಕಿದ್ರೆ ತಾನೇ. ಕೊಬ್ಬರಿ ಎಣ್ಣೆ, ಕ್ಯಾರೆಟು, ಬೀಟ್ರೂಟ್ ಅದೆಲ್ಲ ಸೈಡ್ ಎಫೆಕ್ಟಾ? ಅದೆಲ್ಲ ಹೊಟ್ಟೆಗೆ ತಿಂತೀವಿ ತಾನೆ, ಅದು ಹೆಂಗ್ ಸೈಡ್ ಎಫೆಕ್ಟ್ ಆಗುತ್ತೆ? ಒಂದಿನ ಹಚ್ಚಿ ಒಂದು ವಾರ ಬಿಟ್ರೆ ಆಗಲ್ಲ, ಡೈಲಿ ಹಚ್ಚುತ್ತಾ ಇದ್ರೇನೆ ಅದು ಹೋಗೋದು.
ತಿಂಗಳಗಟ್ಲೆ.
ಯಾವುದೇ ಆಗಲಿ, ನಾವೀಗ ಆಸ್ಪತ್ರೆಗೆ ಹೋಗಿರ್ತೀವಿ, ಇಂಜೆಕ್ಷನ್ ಮಾಡಿಸ್ಕೊ ಬಂದ ತಕ್ಷಣ ಒಂದಿನ ಮಾತ್ರೆ ನುಂಗ್ಬಿಟ್ರೆ ಹೋಗ್ಬಿಡುತ್ತಾ?
ಫುಲ್ ಖಾಲಿ ಆಗುತ್ತೆ.
ಅದು ಫುಲ್ ಖಾಲಿ ಆಗೋವರೆಗೂ ನುಂಗ್ಬೇಕು. ಒಂದು 3-4 ಡೇಸ್ ವೇಟ್ ಮಾಡಬೇಕು, ಆಮೇಲೆ ವಾಸಿ ಆಗೋದು. ಯಾವುದೇ ಆಗಲಿ.
ಅದೇ ಥರನೇ ಅಷ್ಟೇ, ಈ ಒಂದು ಆಯಿಲ್ ಕೂಡ ಅಷ್ಟೇ, ಒಂದು ಎರಡು ದಿನ ಒಂದಿನ ಅಪ್ಲೈ ಮಾಡಿದ್ರೆ ಇದು ರಿಸಲ್ಟ್ ನಿಜವಾಗ್ಲೂ ಬರಲ್ಲ. ಯಾಕೆಂದ್ರೆ ಒಂದೊಂದು ಸ್ಕಿನ್ನು ಡ್ರೈ ಸ್ಕಿನ್ ಇರುತ್ತೆ, ಆಯಿಲ್ ಸ್ಕಿನ್ ಇರುತ್ತೆ, ಹಾಗೆ ಕಾಂಬಿನೇಷನ್ ಸ್ಕಿನ್ ಇರುತ್ತೆ. ಸೊ ನಂದು ಫುಲ್ಲು ಆಯಿಲ್ ಸ್ಕಿನ್ನು, ಇವಳ್ದು ಕಾಂಬಿನೇಷನ್ ಸ್ಕಿನ್ನು. ಹಾಗಾಗಿ ಇವಳಿಗೆ ಸ್ವಲ್ಪ ರಿಸಲ್ಟು ಲೇಟಾಗಿ ಸಿಗ್ಬೋದು, ನನಗೆ ಲೇಟಾಗಿ ಸಿಗ್ಬೋದು. ಆ ಥರ ಸ್ವಲ್ಪ 1 ವೀಕ್, 2 ವೀಕ್ಸ್ ಅಪ್ಲೈ ಮಾಡಿ, ಇಲ್ಲಾಂದರೆ ಒನ್ ಮಂತ್ ಆದರೂ ಯೂಸ್ ಮಾಡಿ, ಖಂಡಿತ ರಿಸಲ್ಟ್ ಬರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank for watching. Take care. Love you all. Bye.